Audio Jungle.
ಕಳೆದ 4 ದಿನಗಳಿಂದ ನಡೆಯುತ್ತಿರುವ ಪೌರ ಕಾರ್ಮಿಕರ ಹೋರಾಟದಿಂದ ನಗರದಲ್ಲಿ ಸ್ವಚ್ಛತೆ ಇತರೆ ಸಮಸ್ಯೆ ಆಗಿದ್ದರೆ ಸಾರ್ವಜನಿಕರು ಕೂಡ ಪೌರ ಕಾರ್ಮಿಕರ ಕಷ್ಟಗಳನ್ನು ಕೆಲ ದಿನಗಳ ಕಾಲ ಅರ್ಥ ಮಾಡಿಕೊಂಡು ಸಹಿಸಿಕೊಳ್ಳಬೇಕೆಂದು ಕ್ಷೇತ್ರದ ಶಾಸಕ ಎಚ್.ಎಸ್. ಸ್ವರೂಪ್ ಮನವಿ ಮಾಡಿದರು. ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸಿ ನಗರಸಭೆ ಆವರಣದಲ್ಲಿ ನಡೆಯುತ್ತಿರುವ ಅನಿರ್ದಿಷ್ಟಾವಧಿ ಪೌರ ನೌಕರರ ಮುಷ್ಕರವು 4ನೇ ದಿನಕ್ಕೆ ಕಾಲಿಟ್ಟಿದ್ದು, ಶುಕ್ರವಾರದಂದು ಶಾಸಕ ಎಚ್.ಎಸ್. ಸ್ವರೂಪ್ ಪ್ರಕಾಶ್ ಭೇಟಿ ನೀಡಿ ಅವರ ಬೇಡಿಕೆಗಳನ್ನು ಆಲಿಸಿದ್ದಲ್ಲದೆ ಸರ್ಕಾರದ ಮಟ್ಟಕ್ಕೆ ಕೊಂಡೊಯ್ಯುವುದಾಗಿ ಹೇಳಿದರು. ನಂತರ ಮಾಧ್ಯಮದೊಂದಿಗೆ ಮಾತನಾಡಿದ ಶಾಸಕರು, ನಗರಸಭೆ ಈಗಾಗಲೇ ನಗರ ಪಾಲಿಕೆಯಾದ ಮೇಲೆ ದರ್ಜೆಗೆ ಏರಿಸಲಾಗಿದ್ದು, ಪೌರಕಾರ್ಮಿಕರು ಎಲ್ಲರೂ ಸೇರಿ ಒಳಚರಂಡಿ ಇರಬಹುದು, ನೀರುಗಂಟಿಗಳು ಇರಬಹುದು, ಚಾಲಕರು ಸೇರಿದಂತೆ ಪ್ರತಿಯೊಬ್ಬರನ್ನು ನಗರಸಭೆಯ ಸಾಮಾನ್ಯ ನೌಕರರೆಂದು ಪರಿಗಣಿಸಲು ಹಿಂದೆಯೂ ಕೂಡ ಹೋರಾಟ ಮಾಡಿ ಮನವಿ ಮಾಡಿದ್ದೇವೆ. ನಾನು ಕೂಡ ಶಾಸಕನಾಗಿ ಆಯ್ಕೆಯಾಗಿ ಮೊದಲ ಅಧಿವೇಶನದಲ್ಲಿ ಇವರ ಬಗ್ಗೆ ಪ್ರಶ್ನೆಗಳನ್ನು ಕೇಳಿದ್ದೇನೆ ಎಂದರು. ಇಂಜಿನಿಯರ್ಗೆ ಸಿಗುವ ಸೌಲಭ್ಯಗಳು ಪೌರ ನೌಕರರಿಗೆ ಸವಲತ್ತುಗಳು ಸಿಗುವಂತಾಗಬೇಕು. ಹೊರಗುತ್ತಿಗೆ ಇರುವ ನೌಕರರಿಗೆ ಸಂಬಳವನ್ನು ನೇರವಾಗಿ ಅವರ ಖಾತೆಗೆ ಸರ್ಕಾರದಿಂದ ಬರಬೇಕು ಹಾಗೂ ಇತರೆ ನ್ಯಾಯಯುತ ಬೇಡಿಕೆ ಈಡೇರಿಸಬೇಕೆಂದು ಹಿಂದೆಯೂ ಸದನದಲ್ಲಿ ಪ್ರಶ್ನೆ ಮಾಡಿದ್ದೇನೆ. ನಗರ ಭಾಗಕ್ಕೆ ಏನಾದರೂ ಸ್ವಚ್ಛತೆ ಇದೆ ಎಂದರೆ ಪೌರ ಕಾರ್ಮಿಕರು ಮತ್ತು ಸಿಬ್ಬಂದಿ ವರ್ಗದವರಿಂದ ಮಾತ್ರ. ಈಗಾಗಲೇ 3-4 ದಿನಗಳಿಂದ ಪೌರ ಕಾರ್ಮಿಕರು ಮುಷ್ಕರ ಮಾಡಿದ ಹಿನ್ನೆಲೆಯಲ್ಲಿ ನಗರ ಭಾಗಕ್ಕೆ ಅನೇಕ ಸಮಸ್ಯೆಗಳು ಎದುರಾಗಿದೆ. ಅವರು ಪಟ್ಟಿರುವ ಶ್ರಮಕ್ಕೆ ಕೂಲಿ ಕೇಳಿದ್ದಾರೆ ಹೊರತು ಬೇರೆ ಏನೂ ಕೇಳಿಲ್ಲ. ಕಾರ್ಮಿಕರು ಏನೇ ಬೇಡಿಕೆ ಇದೆ ಅದೇನು ದೊಡ್ಡ ಬೇಡಿಕೆಯಾಗಿರುವುದಿಲ್ಲ. ಸರ್ಕಾರವು ಶೀಘ್ರವೇ ಈಡೇರಿಸಬೇಕೆಂದು ಇದೇ ವೇಳೆ ಒತ್ತಾಯಿಸುವುದಾಗಿ ಹೇಳಿದರು.
ಒಂದು ಫಲವನ್ನು ಸಿಗುತ್ತೆ. ತಮ್ಮ ಹೋರಾಟ ಮುಂದುವರಿಸಿ ಅಂತ ಈ ಸಂದರ್ಭ ನಾನು ಕೂಡ ಈ ಸಂದರ್ಭ ಹೋರಾಟಕ್ಕೆ ನಾನು ಬೆಂಬಲಿಸ್ತಾ ಇದ್ದೀನಿ.
ಇವತ್ತು ಹೋರಾಟದ 4ನೇ ದಿನಕ್ಕೆ
ಹೌದು.
ನಗರದಲ್ಲಿ ಎಲ್ಲ ಕಡೆ ಕಸಗಳು ಹೆಚ್ಚಾಗಿ ರೋಡ್ ರೋಡ್ಗೆ ಸಿಗ್ತಾ ಇದೆ, ಸಮಸ್ಯೆ ತುಂಬಾ ಆಗ್ಬಿಟ್ಟಿದೆ.
ಹೌದು ಸರ್, ನಮಗೂ ಕೂಡ ಫೋನ್ ಕರೆಗಳು ಬರ್ತಾ ಇದೆ. ಸಮಸ್ಯೆಗಳು, ನೀರಿನ ಸಮಸ್ಯೆ ಇರ್ಬೋದು, ಪ್ರತಿಯೊಂದು ವಿಚಾರ ಕೂಡ ಫೋನ್ಗಳು ಬರ್ತಾ ಇದೆ. ಕಸದ ಸಮಸ್ಯೆ ಇರ್ಬೋದು, ಅದು ಕೂಡ ನಾವು ಎಲ್ಲೋ ಒಂದ್ ಕಡೆ ಅವರ ಒಂದು ಕಷ್ಟ ಸುಖಗಳು ನೋಡ್ಬೇಕಲ್ಲ. ಇವತ್ತು ಅವರ ಒಂದು ಅವಶ್ಯಕತೆ ನಗರಕ್ಕೆ ಅಲ್ಲ, ಎಲ್ಲ ಕಡೆ ಅವರ ಒಂದು ಅವಶ್ಯಕತೆ ಇದೆ ಅಂತ ಈಗೆಲ್ಲ ಗೊತ್ತಾಗ್ತಿದೆ. ಸರ್ಕಾರ ಇದನ್ನ ಕೂಡಲೇ ಎಚ್ಚೆತ್ಕೊಂಡು ಅವರ ಏನು ಬೇಡಿಕೆಗಳನ್ನ ಈಡೇರಿಸಬೇಕು, ಅವರ ಮನವಿ ಏನಿದೆ ಅದನ್ನ ಬಗೆಹರಿಸಬೇಕು ಅಂತ ಕೂಡ ನಾನು ಕೂಡ ಒತ್ತಾಯವನ್ನು ಮಾಡ್ತೇನೆ. ಕಷ್ಟಗಳನ್ನ ಅರ್ಥ ಮಾಡಿಕೊಂಡು ಸಾರ್ವಜನಿಕರು ಕೂಡ ಮನವಿಯನ್ನು ಮಾಡ್ತಾ ಇದ್ದೀನಿ. ಏನು ಕಸವನ್ನ ಇರ್ಬೋದು ಮತ್ತು ಬೇರೆ ಏನು ಕಷ್ಟಗಳಿದ್ರು ಕೂಡ ಒಂದು ಕೆಲವು ದಿನಗಳ ಮಟ್ಟಿಗೆ ಸಹಿಸ್ಕೋಬೇಕು. ಮತ್ತು ಕಸವನ್ನು ಕೂಡ ಅವರು ಎಲ್ಲಿ ಒಂದು ಇದನ್ನು ಕೊಟ್ಟಿರ್ತಾರೆ, ಆಟೋ ಹೋಗ್ತಾ ಇಲ್ಲ ಅಲ್ಲ, ಇನ್ನು ಕೆಲವು ದಿನ ಮಟ್ಟಿಗೆ ಅವರ ಒಂದು ಇದು ನೀರು ಸಮಸ್ಯೆ.
ನೀರನ್ನು ಕೊಟ್ಟು ನೀರನ್ನು ಕೊಟ್ಟು ನೀರು ಬಂದ ಈಗ 2 ದಿವಸ ನೋಡ್ಬಿಟ್ಟು ಅದನ್ನು ಬಂದ್ ಮಾಡ್ತಾರೆ.
ಆಯ್ತು, thank you.
ಇದೇ ವೇಳೆ ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘದ ಅಧ್ಯಕ್ಷ ಯೋಗೀಶ್, ಶಾಖಾ ಅಧ್ಯಕ್ಷ ಎನ್ಆರ್ ವೆಂಕಟೇಶ್, ಉಪಾಧ್ಯಕ್ಷ ರಮೇಶ್, ಪ್ರಧಾನ ಕಾರ್ಯದರ್ಶಿ ರಂಜನ್, ಖಜಾಂಚಿ ಎಚ್ಜಿ ರಾಮು ಇತರರು ಉಪಸ್ಥಿತರಿದ್ದರು. Srinivas, TV 46 Malenadu news, Hassan.